ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಶ್ರೀಕೃಷ್ಣ, ನಮ್ಮ ಗೋವೈತಲಿನ ಶ್ರೀಕೃಷ್ಣ ದೇವಡಿಗ ಕೊನೆ ದಿವಸ ಊಟದ ಹೊತ್ತಿನಲ್ಲಿ ಕೇಸರಿ ಬಾತ್ ಸೇವೆಯನ್ನ ಮಾಡಿದ್ದಾರೆ. ಅವರಿಗೂ ಸಹ ನಮ್ಮ ಸಮಿತಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾಗೂ ಊರಿನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ಅವರಿಗೆ ಇದೇ ರೀತಿ ಸೇವೆ ಮಾಡುವಂತ ಸೌಭಾಗ್ಯ ಮಹಾಗಣಪತಿ ಕರುಣಿಸ್ಲಿ, ದಯಪಾಲಿಸ್ಲಿ ಅಂತ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಈ ಒಂದು 7 ದಿವಸ ನಮ್ಮ ಮಹಾಗಣಪತಿಗೆ ಪೂಜೆಯನ್ನ ಮಾಡಿ ನಮ್ಮೆಲ್ಲರಿಗೂ ಸಂತೋಷವನ್ನ ಪಡಿಸಿದಂತ ಶ್ರೀಯುತ ವೇದಮೂರ್ತಿ ಮಹಾಬಲೇಶ್ವರ್ ಭಟ್ ಹಾಗೂ ಸಂಗಡಿಗರಿಗೆ ನಮ್ಮ ಊರಿನ ಪರವಾಗಿ, ಸಮಿತಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ತುಂಬಾ ಸುಂದರವಾದಂತಹ ಮಂಗಲವಾದ್ಯವನ್ನ ನೀಡಿದಂತಹ ಶ್ರೀಯುತ ಕೃಷ್ಣ ಭಂಡಾರಿ ಅವರ ಸಂಗಡಿಗರಿಗೂ ಸಹ ನಮ್ಮ ಊರಿನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಹಾಗೆ ಯುವಕರ ಕಣ್ಣು ಕಟ್ಟಿ ಕಾಯಿ ಒಡೆಯುವ ಸ್ಪರ್ಧೆಯಲ್ಲಿ ಮಂಜುನಾಥ್ ವಿಷ್ಣು ದೇವಡಿಗ ಇವರು ಮಂಜುನಾಥ್ ಪ್ರಶಸ್ತಿ ಗೆದ್ದಿರ್ತಾರೆ. ಮೋಹನ ಮಂಜಯ್ಯ ದೇವಡಿಗ. ಹಾಗೆ ಯುವಕರ ಮೇಣದ ಬತ್ತಿ ಹಚ್ಚಿಸುವ ಸ್ಪರ್ಧೆಯಲ್ಲಿ ಸಚಿನ್ ಕುಪ್ಪಯ್ಯ ದೇವಡಿಗ ಇವರು ಬಹುಮಾನ ಗೆದ್ದಿರ್ತಾರೆ. ಸಚಿನ್ ಕುಪ್ಪಯ್ಯ ದೇವಡಿಗ. ಯುವಕರ ಕಬಡ್ಡಿ ಪಂದ್ಯದಲ್ಲಿ ವನದುರ್ಗಾ ಬಾಯ್ಸ್ ತಂಡ ಪ್ರಥಮ ಸ್ಥಾನ ಪಡೆದಿರ್ತಾರೆ. ವನದುರ್ಗಾ ಬಾಯ್ಸ್. ಕಬಡ್ಡಿ ಪಂದ್ಯ ವನದುರ್ಗಾ ಬಾಯ್ಸ್ ಆದಷ್ಟು ಬೇಗ ವೇದಿಕೆ ಹತ್ರ ಬರಬೇಕು. ಹಾಗೆ ವಾಲಿಬಾಲ್ ಪಂದ್ಯಾಟದಲ್ಲಿ ವನದುರ್ಗಾ ಬಾಯ್ಸ್ ಇವರು ವಾಲಿಬಾಲ್ ಪಂದ್ಯ ವನದುರ್ಗಾ ಬಾಯ್ಸ್. ಹಾಗೆ ಹಗ್ಗ ಜಗ್ಗಾಟದಲ್ಲೂ ಕೂಡ ವನದುರ್ಗಾ ಬಾಯ್ಸ್ ತಂಡ ವಿಜೇತರಾಗಿರ್ತಾರೆ.
ಅಣ್ಣಪ್ಪ ದೇವರಿಗೆ ಸಣ್ಣಬರ್ತಿಯ 2 ಸವಾಲ್, 2 ಸವಾಲ್, 2 ಸವಾಲ್, 3 ಸವಾಲ್. ಹಣ್ಣು ಹಂಪಲು ಸವಾಲನ್ನ ದೇವರ ಪ್ರಸಾದವನ್ನ ಸವಾಲಿನಲ್ಲಿ ಪಡೆದಂತ ರಾಮಚಂದ್ರ 5 ರೂಪಾಯಿ. ಸತೀಶ್ ಮೋಹನ್ ಸೇಠ್ ತಂಗಾರ ಪಂಚಕಜ್ಜಾಯ 3000 ರೂಪಾಯಿ. ಸತೀಶ್ ಮೋಹನ್ ಸೇಠ್ ತಂಗಾರ 3000 ರೂಪಾಯಿ. 5000 ರೂಪಾಯಿ ಪಂಚಕಜ್ಜಾಯ 5000 ರೂಪಾಯಿ. 5000 ರೂಪಾಯಿ ತಿಮ್ಮಪ್ಪ ರಾಮಪ್ಪ ನಾಯ್ಕ ಕೆಳಗಿನ ಮನೆ 5000 ರೂಪಾಯಿ ಪಂಚಕಜ್ಜಾಯ.
ನಮ್ಮ ಅಣ್ಣ ಒದ್ದೇನೆ ಈಗ. ಹೋಗುರ ಹೋಗುರೇ. ಮೋರೆಯ ಮೋರೆಯ ಮೋರೆಯ. ಹತ್ತ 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 ಹತ್ತ. ಏ ಗಟ್ಟಿ ಮಾಡಿ ಇಟ್ಕಣೆ, ಖಾಲಿ ಎಳಿಬೇಡ, ಮತ್ತೆ ಖಾಲಿ ಎಳಿಬೇಡ. ಹೋಗುರ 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 ಹೋಗುರ. ಅವ ಅಲ್ಲಿ ಮ್ಯಾನ್ ಗಾನ ದೊಡ್ಡವ ಆಯ್ತ ಮಾರೆ.
ಸೈಡ್ ಇಟ್ಕೋಬೇಡ ನೀವತ್ ಲಾಗರ್ ಮತ್ತೆ.
ಹಾ, ರೇಟ್ ಇಟ್ಕೊಂಡ್ ಮಾಡ್ರೆ ನಂಗೆ ಯೂಟ್ಯೂಬ್ಗೆ ಹಾಕೋಕ್ ಹೌದು.
ಹೊಡಿಯ ಹೊಡಿ ಅನ್ನಳ. ನಿಲ್ತ. ಉಪಯೋಗ ಇಲ್ಲ ಅವ, ಉಪಯೋಗ ಇಲ್ಲ, ಉಪಯೋಗ ಇಲ್ಲ ಅವ.
ಹಾ, ಕೋಲ್ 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 ಕೋಲ ಕೊಡ್ದಕು ಕೋಲ ಕೊಡ್ದಕು ಕೋಲ ಕೊಡ್ದಕು ಕೋಲ ಕೊಡ್ದಕು ಕೋಲ ಕೊಡ್ದಕು. ತಕ ತಕ ರವಿ ತಕ ರವಿ ತಕ. ಒಂಚೂರು ಒಂಚೂರು ಒಂಚೂರು. ಹೋಗುರ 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 ಹೋಗುರ. ಡಿಜೆ ಬೇಡ ಮಳ್ಳ ನಿಂಗೆ. ಏ ಡಿಜೆ ಅಲ್ಲಾಗೆ. 43ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಕೊನೆಯ ಒಂದು ದಿನದ ಒಂದು ಕೊನೆಯ ಒಂದು ವಿಸರ್ಜನಾ ಪ್ರಯುಕ್ತ ಈಗ ಗಣಪತಿ ಮೂರ್ತಿಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಈಗ ನಾವೆಲ್ಲ ಇಲ್ಲಿ ಸೇರ್ತಾ ಇದ್ದೀವಿ. ಈ ಒಂದು ಸಮುದ್ರ ತೀರದಲ್ಲಿ ನಾವಿದ್ದೀವಿ, ಬೈಲೂರಿನ ಸಮುದ್ರ ತೀರದಲ್ಲಿ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಗಂಟೆ, ಕೆಲವೇ ಒಂದು ನಿಮಿಷಗಳಲ್ಲಿ ಈ ಒಂದು ಗಣಪತಿ ಮೂರ್ತಿಗಳನ್ನ ಇಲ್ಲಿ ತೆಗೆದುಕೊಂಡು ಬರ್ತಾರೆ. ಇಲ್ಲಿ ನೋಡಿ, ವಿಸರ್ಜನೆಗೆ ಈ ಒಂದು ಜನ ಸಾಗರವೇ ಬರ್ತಾ ಇದೆ. ಮಹಾಗಣಪತಿಯ ಮೂರ್ತಿ ಈಗ ಬರ್ತಾ ಇದೆ ನೋಡಿ, ಇಲ್ಲಿ ಬಂದಿದೆ ನೋಡಿ. ಲೋಕೇಶ್ ಅವರು ನೋಡಿ ವಿಡಿಯೋ ಮಾಡ್ತಿದ್ದಾರೆ. ಲೋಕೇಶ್ ಅವರು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಎಲ್ಲ ಜನಗಳು ಇಲ್ಲಿ ಬಂದಿದ್ದಾರೆ. ಜನ ಸಿಕ್ಕಾಪಟ್ಟೆ ಬರೋದಿದ್ದಾರೆ. ಸಣ್ಣದಾಗಿ ಮಳೆ ಬರ್ತಾ ಇದೆ ಇಲ್ಲಿ. ಹಾ, ನಗ ನೋಡಿ ನೋಡಿ, ಇನ್ನೂ ಜನ ಬರ್ತಾನೆ ಇದ್ದಾರೆ.
ಅದೇ ಇಲ್ಲಿ ನೋಡಿ, ಎಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಮಹಾಗಣಪತಿಯ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಎಲ್ಲ ಬರ್ತಾ ಇರುವಂಥದ್ದು.
ಭಟ್ರು ಇವರು, ಭಟ್ರು ನಮ್ಮ ಪೂಜೆ ಮಾಡೋ ಭಟ್ರು ಇವರು.
ನಮ್ಮ ಪೂಜೆ ಮಾಡೋ ಭಟ್ರು
ಸನಾತನ ಕಾಲದಿಂದ ಇವರೇ ನಮ್ಗೆ ಪೂಜೆ ಮಾಡ್ತಿರೋದು ನೋಡಿ.
ಶಿವರಾಮ್ ಭಟ್ರು.
ಇಲ್ಲಿ ನಮ್ಮೂರಿನ ಹುಡುಗರು, ಪಟ್ಟೆ ಹುಡುಗರು, ಪಟ್ಟೆ ಹುಡುಗರು.
ನೋಡಿ, ನಮ್ಮೂರಿನ ಹುಡುಗರು ಎಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಗಣಪತಿಯ ಮೂರ್ತಿಯನ್ನ ವಿಸರ್ಜನೆ ಮಾಡ್ತೇವೆ. ನೋಡಿ, ಗಾಡಿಯಲ್ಲಿ ಇರುವಂತಹ ಮಹಾಗಣಪತಿಯ ಮೂರ್ತಿಯನ್ನ ಕೆಳಗೆ ಇಳಿಸ್ತಾ ಇದ್ದಾರೆ. ಕೈ ಹಾಕ್ಬೇಡಿ, ಅಲ್ಲ ಅಡಿ ಕೈ ಹಾಕ್ಬೇಡಿ, ಅಲ್ಲ ಅಡಿ ಕೈ ಹಾಕ್ಬೇಡಿ. ಪೂಜೆ ಆದ್ಮೇಲೆ ತಿರ್ಸುದ. ಭಟ್ರಿಗೆ ದಾರಿ ಬಿಡಿ, ಭಟ್ರಿಗೆ ದಾರಿ ಬಿಡಿ, ಭಟ್ರಿಗೆ ದಾರಿ ಬಿಡಿ.
ತಡಿ, ತೆಗಿಬೇಡಿ ಮತ್ತೆ ನೀರದೆಲ್ಲ
ಎಲ್ಲಿ ಈ ಕಡ್ಲಿಗೆ ಇದು ಮಾಡಿ. Thank you.
ಅದೇ ಹೋಗೋದಲ್ಲ.
ಸಿಕ್ಕಾಪಟ್ಟೆ ಮಳೆ ಬರ್ತದಲ್ಲ, ಅದಕ್ಕೆ ಹಿಡ್ರು ಅಡ್ಡಿಲ್ಲ, ಹಿಡಿದಿದ್ರೆ ಏನ್ ಮಾಡ್ಕೊ ಬರುದು.
ಹಾ, ಅಲ್ಲ ಲೈಟ್ಗೋಸ್ಕರನೂ ಇದು ಹಚ್ಚವನು. ರೆಕಾರ್ಡಿಂಗ್ ಉಂಟು, ಲೈಟ್ ಉಂಟು. ಇಲ್ಲಿ ಬದಿಗಿರಿ ಬದಿಗಿರಿ. ಅಲ್ಲಿ ಇಟ್ಟಿರುವಂತಹ ಮೂರ್ತಿಗೆ ನೇರವಾಗಿ ಇಲ್ಲಿ ರೋಪ್ ರೋಪು. ಹಾ, ಒಂಚೂರು ಸೈಡ್. ಮೋರೆಯ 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 ಜೈ ಮೋರೆಯ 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 ಮೋರೆಯ. ಏ ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಓಯ್ ಓಯ್, ಇವ್ರು ಯಾರಿಗೆ? ಈಗ ಎಲ್ಲರದು ಬಂತು. ಅದು ಎಟ್ಟು ಮೇನೆ ಕರ್ಪೂರ್ ಗಿರ್ಪೂರ್ ಮೇಮೇನ್ ಬೆಳಗು ಮರೆ. ಟಾರ್ಚ್ ಆನ್ ಮಾಡ್ರೆ ಬಂದ ಜ್ಞಾನೇಶ್ವರ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ. ಮತ್ತದ್ರಾಗೂ ಇಲ್ಲಿ ನೋಡಿ, ಗಣಪತಿ ಮೂರ್ತಿಯನ್ನ ವಿಸರ್ಜನೆ ಮಾಡೋಕೆ ಹೋಗುವಂತವ್ರು. ಎಲ್ಲರೂ ಹಿಡ್ಕೊಳ್ಳಿ, ಎಲ್ಲರೂ ಹಿಡ್ಕೊಳ್ಳಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ತಿರ್ಸಿ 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 ತಿರ್ಸಿ. ಗಣಪತಿ ಬಪ್ಪ, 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 ಗಣಪತಿ ಬಪ್ಪ. ಹೇಳ್ಬೇಡಿ ಹೇಳ್ಬೇಡಿ ಹೇಳ್ಬೇಡಿ, ಗಣೇಶ ತಾಳು. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಏ ವಾಡಾರ ವಾಡಾರ ಬಿಟ್ರೆ, ವಾಡಾರ, ಏ ವಾಡಾರ ಬಿಟ್ರ. ಓ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಏ ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಏ ಎಲ್ಲ ಬನ್ನಿ, ಎಲ್ಲ ಬನ್ನಿ, ಏ ಎಲ್ಲ ಬನ್ನಿ, ಎಲ್ಲ ಬನ್ನಿ. ಪೀಠ ಪೀಠ ತಗೊಬನ್ನಿ, ಪೀಠ ತಗೊಬನ್ನಿ. ಎಲ್ಲ ಬಂದ್ರ, ಎಲ್ಲ ಬಂದ್ರ, ಎಲ್ಲ ಬಂದ್ರ ಅಣ್ಣ, ಅಣ್ಣ ಎಲ್ಲ ಬಂದ್ರ? ಓಯ್ ಎಲ್ಲ ಬನ್ನಿ, ಏಯ್ ಎಲ್ಲ ಬನ್ನಿ.
ಏ ಅಣ್ಣ, ಏ ಹೌದು ಬಾನ್ ಬಾನ್ ಬಾ, ಏ ಬಾನೆ ಬಾನೆ, ಏ ಅಣ್ಣ ಹೋಯ್ ರಾಜಣ್ಣ ಬನ್ನಿ ಬನ್ನಿ ಬನ್ನಿ. ಅಶೋಕ ಬಾ. ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಇವಾಗ. ಇವಾಗಷ್ಟೇ ಗಣಪತಿಯ ವಿಸರ್ಜನೆಯನ್ನು ಮುಗಿಸಿ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಅದೇ ಖುಷಿಗೆ ನನ್ನ ಚಪ್ಪಲ್ ಇಲ್ಲೆಲ್ಲ ಇಟ್ಟಿದೆ. ಇಲ್ಲ, ನನ್ನ ಚಪ್ಪಲ್ ಇಲ್ಲ. ಇಲ್ಲ ಮೂರ್ನಾಲ್ಕು ಅದ್ಯಾ? ಬಾ ಮಗ. ಹೌದಾ? ವಿಡಿಯೋ ಮಾಡ್ಕೊಂಬ. ನಾ ಗಣಪತಿ ಬಪ್ಪ ಮೊರೆ ಹಾಕ್ತಿದ್ದವ್ ನಾನೇ. ಬೈಲೂರಿನ ಮಹಾಗಣಪತಿಯ ವಿಸರ್ಜನೆ ನಂತರ ಮನೆಗೆ ಬರ್ತಾ ಇರುವಂಥದ್ದು. ಮಗಳು ಸರಿ ಮಾಡಿ ವಿಡಿಯೋ ಮಾಡಿ.
ಅಣ್ಣ
ನಮಸ್ಕಾರ.
ಬಿಡು, ಕಡೆ ವಾಟ್ಸಪ್ ಬಿಡು. ಇದು ನಮ್ಮ ಊರಿನ ಜನ.
ಹಾ ಭಟ್ರು ನಮಸ್ಕಾರ. ಡೈರೆಕ್ಟ್ರೇ, ನಂಗೆ ಹಾಲ್ ಬೇಡ. ಕೊನೆಯದಾಗಿ ಒಂದು ಅಂತ ಹೇಳಿದ್ರೆ ಇದು ಸಂತೋಷ್ ಅಣ್ಣ ಅಂಗಡಿ.
ಇಲ್ಲಿ ಲೋಕೇಶ್ ವಿಡಿಯೋ ಮಾಡ್ತಾವನೆ ಕಳ್ಳ.
ಇಲ್ಲಿ ನೋಡಿ,
ನೋಡಿ ಸರ್, ನಾವು ಇಲ್ಲಿ ಮೂಡ ನೋಡಿ ಸರ್, ನಮ್ಮ bailur ಇವರು.
ಸಾಕು.